ನಾನು ದೆಹಲಿಗೆ ನನ್ನ ವೈಯಕ್ತಿಕ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ. ರಾಷ್ಟ್ರೀಯ ನಾಯಕರು ಅಥವಾ ಯಾರನ್ನೂ ಕೂಡ ನಾನು ಭೇಟಿ ಮಾಡಿಲ್ಲ. ಹಾಗಾಗಿ ಪದಾಧಿಕಾರಿಗಳ ಬದಲಾವಣೆ ಆಗಲಿ, ಚರ್ಚೆಗಳಾಗಲಿ, ಇದ್ಯಾವುದೂ ಕೂಡ ನಾನು ಯಾರ ಹತ್ರನೂ ಕೂಡ ಮಾಡೋ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರ್, ಅಂದರೆ ದೆಹಲಿ ವಲಯದಲ್ಲಿ ಇದೇ ವಿಚಾರಕ್ಕಾಗಿ ನಿಮ್ಮನ್ನು ಮತ್ತೆ ಆರ್ ಅಶೋಕ್ ಅವ್ರನ್ನು ಕರೆಸ್ಕೊಂಡು ಚರ್ಚೆ ಮಾಡಿದ್ದಾರೆ.
ಮಾನ್ಯ ಗೃಹ ಸಚಿವರು ಮೊನ್ನೆ ತಾನೇ ಬೆಂಗಳೂರಿಗೆ ಬಂದಿದ್ದಾರೆ. ನಾವೆಲ್ಲ ಪ್ರಮುಖರು ಎಲ್ಲರೂ ಕೂಡ ಇಲ್ಲೇ ಅಮಿತ್ ಶಾಜಿಯವ್ರನ್ನ ಭೇಟಿ ಮಾಡಿದ್ದೇವೆ. ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಕಳೆದ ತಿಂಗಳು ಬಂದಾಗ ಕೂಡ ನಾವು ಭೇಟಿ ಮಾಡಿ ಚರ್ಚೆ ಮಾಡಿದ್ದೇವೆ. ಆ ರೀತಿ ನಮ್ಮನ್ನಂತೂ ಕರೆಸಿಲ್ಲ. ಅಶೋಕ್ ಅವ್ರು ಯಾತಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಬಟ್ ನಾನು ಯಾವುದೇ ಒಂದು ನಾನು ಬೇರೆ ವೈಯಕ್ತಿಕ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ ಅಷ್ಟೇ.
ಮತ್ತೆ ಹಂಗಾದ್ರೆ ಸರ್, ಅಂದರೆ ಈ ರೀತಿ ಏನು ಬದಲಾವಣೆಗಳು ಆಗೋದಿಲ್ವಾ ಹೇಗೆ ಸರ್ ಸದ್ಯಕ್ಕೆ?
ಅಲ್ಲದೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ. ಒಂದು ವರ್ಷ 4 ತಿಂಗಳ ಹಿಂದೆ Vijayendra ರಾಜ್ಯದ ಅಧ್ಯಕ್ಷರು ಅಂತೇಳಿ ಘೋಷಣೆ ಮಾಡಿದರು. ರಾಜ್ಯದ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ, ಸಂಘಟನೆ ಕೆಲಸವನ್ನು ಮಾಡಿದ್ದೇನೆ. ಈಗ ಮುಂದೆ ಯಾರು ರಾಜ್ಯದ ಅಧ್ಯಕ್ಷರಾಗಬೇಕು ಅಂತೇಳಿ ಎಲ್ಲ ಜಿಲ್ಲಾಧ್ಯಕ್ಷರು ಅಥವಾ ಎಲ್ಲರನ್ನೂ ಅಭಿಪ್ರಾಯ ಪಡೆದುಕೊಂಡು ಬರೋದ್ರಿಂದಲೇ ಮಾಡ್ತಾರೆ, ಅತಿ ಶೀಘ್ರದಲ್ಲಿ ಮಾಡ್ತಾರೆ ಅನ್ನುವ ಮುನ್ಸೂಚನೆಗಳು ಸಿಗ್ತಾ ಇದೆ. ನಾನು ದೆಹಲಿಗೆ ನನ್ನ ವೈಯಕ್ತಿಕ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ. ರಾಷ್ಟ್ರೀಯ ನಾಯಕರು ಅಥವಾ ಯಾರನ್ನೂ ಕೂಡ ನಾನು ಭೇಟಿ ಮಾಡಿಲ್ಲ. ಹಾಗಾಗಿ ಪದಾಧಿಕಾರಿಗಳ ಬದಲಾವಣೆ ಆಗಲಿ, ಚರ್ಚೆಗಳಾಗಲಿ, ಇದ್ಯಾವುದೂ ಕೂಡ ನಾನು ಯಾರ ಹತ್ರನೂ ಕೂಡ ಮಾಡೋ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರ್, ಅಂದರೆ ದೆಹಲಿ ವಲಯದಲ್ಲಿ ಇದೇ ವಿಚಾರಕ್ಕಾಗಿ ನಿಮ್ಮನ್ನು ಮತ್ತೆ ಆರ್ ಅಶೋಕ್ ಅವ್ರನ್ನು ಕರೆಸ್ಕೊಂಡು ಚರ್ಚೆ ಮಾಡಿದ್ದಾರೆ.
ಮಾನ್ಯ ಗೃಹ ಸಚಿವರು ಮೊನ್ನೆ ತಾನೇ ಬೆಂಗಳೂರಿಗೆ ಬಂದಿದ್ದಾರೆ. ನಾವೆಲ್ಲ ಪ್ರಮುಖರು ಎಲ್ಲರೂ ಕೂಡ ಇಲ್ಲೇ ಅಮಿತ್ ಶಾಜಿಯವ್ರನ್ನ ಭೇಟಿ ಮಾಡಿದ್ದೇವೆ. ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಕಳೆದ ತಿಂಗಳು ಬಂದಾಗ ಕೂಡ ನಾವು ಭೇಟಿ ಮಾಡಿ ಚರ್ಚೆ ಮಾಡಿದ್ದೇವೆ. ಆ ರೀತಿ ನಮ್ಮನ್ನಂತೂ ಕರೆಸಿಲ್ಲ. ಅಶೋಕ್ ಅವ್ರು ಯಾತಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಬಟ್ ನಾನು ಯಾವುದೇ ಒಂದು ನಾನು ಬೇರೆ ವೈಯಕ್ತಿಕ ಕಾರಣಕ್ಕೆ ದೆಹಲಿಗೆ ಹೋಗಿದ್ದೆ ಅಷ್ಟೇ.
ಮತ್ತೆ ಹಂಗಾದ್ರೆ ಸರ್, ಅಂದರೆ ಈ ರೀತಿ ಏನು ಬದಲಾವಣೆಗಳು ಆಗೋದಿಲ್ವಾ ಹೇಗೆ ಸರ್ ಸದ್ಯಕ್ಕೆ?
ಅಲ್ಲದೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ. ಒಂದು ವರ್ಷ 4 ತಿಂಗಳ ಹಿಂದೆ Vijayendra ರಾಜ್ಯದ ಅಧ್ಯಕ್ಷರು ಅಂತೇಳಿ ಘೋಷಣೆ ಮಾಡಿದರು. ರಾಜ್ಯದ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ, ಸಂಘಟನೆ ಕೆಲಸವನ್ನು ಮಾಡಿದ್ದೇನೆ. ಈಗ ಮುಂದೆ ಯಾರು ರಾಜ್ಯದ ಅಧ್ಯಕ್ಷರಾಗಬೇಕು ಅಂತೇಳಿ ಎಲ್ಲ ಜಿಲ್ಲಾಧ್ಯಕ್ಷರು ಅಥವಾ ಎಲ್ಲರನ್ನೂ ಅಭಿಪ್ರಾಯ ಪಡೆದುಕೊಂಡು ಬರೋದ್ರಿಂದಲೇ ಮಾಡ್ತಾರೆ, ಅತಿ ಶೀಘ್ರದಲ್ಲಿ ಮಾಡ್ತಾರೆ ಅನ್ನುವ ಮುನ್ಸೂಚನೆಗಳು ಸಿಗ್ತಾ ಇದೆ.